ಹಾಯ್ ಆಲ್, ಇದು sundy vlog ಆಗಿರುತ್ತೆ. ಇಲ್ಲಿ ನಾನು ಬೆಳಿಗ್ಗೆನೇ ವಿಡಿಯೋ ಮಾಡ್ತಿದ್ದೆ. ಇಲ್ಲಿ ಬೆಳಿಗ್ಗೆ ತುಂಬ ಮಳೆ ಬರ್ತಿದ್ದಿತ್ತು, ಹಾಗೆ ವೆದರ್ ಅಂತೂ ತುಂಬ ಕೂಲ್ ಆಗಿದ್ದಿತ್ತು. ಬೇರೆ ಏನೂ ಕೆಲಸ ಮಾಡೋಕ್ಕೆ ಹೋಗಿಲ್ಲ ನಾನು. ಸ್ವಲ್ಪ ಟೀ ಮಾಡ್ಕೊಂಡು ದೋಸೆ ಮಾಡ್ಕೊಂಡು ತಿನ್ನೋಣ ಅಂತ ಹೋದೆ. ಹಾಗೆ ಟೀ ಮಾಡ್ಕೊಂಡು ಕುಡಿದೆ. ತುಂಬ ವೆದರ್ ಕೂಲ್ ಇರೋದ್ರಿಂದ ಚಳಿ ಚಳಿ ಬೇರೆ ಆಗ್ತಿತ್ತು. ಹಾಗೆ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ಮಗಳು ಸಹ ಇದ್ಲು. ಅವಳಿಗೆ ದೋಸೆ ಏನು ಬೇಡ ಅಂತ ಕೇಳ್ತಿದ್ಲು. ಹಾಗೆ ಟೀನು ಮತ್ತು ಬಿಸ್ಕೆಟ್ ಕೊಟ್ಟೆ. ಹಾಗೆ ಅವಳು ಟೀ ಬಿಸ್ಕೆಟ್ ಎಲ್ಲ ತಿನ್ಕೊಂಡು ಆಟ ಆಡ್ತಾ ಕೂತ್ಕೊಂಡಿದ್ಲು. ಅವಳು ಒಬ್ಬಳೇ ಇವತ್ತು ಆಟ ಆಡ್ತಾ ಇದ್ಲು, ಏನು TV ಏನು ನೋಡ್ತಿರಲಿಲ್ಲ. ಹಾಗಾಗಿ ನಾನು ನನ್ನ ಕೆಲಸ ಆಗುತ್ತಂತ ಕೆಲಸ ಎಲ್ಲ ಮಾಡ್ಕೊತಿದ್ದೆ. ಹಾಗೆ ಇದು ಈವ್ನಿಂಗ್ 6 o'clock ಆದರೂ ಮಳೆ ಬರ್ತಾನೆ ಇತ್ತು. ಇವತ್ತು ಮಳೆ ಅಂತೂ ನಿಲ್ಲೇ ಇಲ್ಲ, ಬೆಳಿಗ್ಗೆಯಿಂದ ಬರ್ತಾನೇ ಇದೆ ಮಳೆ. ಹಾಗೆ ಇಲ್ಲಿ ಸ್ವಲ್ಪ ನಂಗೆ ಆಯಿಲೆಲ್ಲ ಬೇಕಿತ್ತು, ಸ್ವಲ್ಪ ಐಟಮ್ಸು ಬೇಕಿದ್ದಿತ್ತು, ವೆಜಿಟೇಬಲ್ಸ್ ಎಲ್ಲ ಬೇಕಿದ್ದಿತ್ತು. ಹೋಗಿದ್ದೆ, ವೆಜಿಟೇಬಲ್ಸ್ ಅಂಗಡಿ ಅಂತೂ ಕ್ಲೋಸ್ ಮಾಡಿದರೆ, ಇನ್ನೂ ತೆಗ್ದು ಓಪನ್ನೇ ಮಾಡಿರಲಿಲ್ಲ. ಹಾಗಾಗಿ ನಾನಿಲ್ಲಿ ಶಾಪ್ಗೆ ಹೋಗಿ ಸ್ವಲ್ಪ ಆಯಿಲೆಲ್ಲ ತಗೊಂಡು ಬರೋಣ ಅಂತ ಹೇಳಿ ನಾನು ಮನೆ ಹತ್ತಿರ ಇರೋ ಇಲ್ಲಿ ಶಾಪ್ಗೆ ಹೋದೆ. ಹಾಗೆ ಶಾಪ್ಗಂತೂ ಹೋಗಿದ್ವಿ. ಅಲ್ಲಿ ನನ್ನ ಮಗಳು ಹೋಗ್ತಾನೆ ಹೇಳ್ತಿದ್ಲು, ಇವಳನ್ನ ಬೇರೆ ಕರ್ಕೊಂಡು ಹೋಗ್ಬೇಕಿತ್ತು, ಮಳೆ ಬೇರೆ ಬರ್ತಿತ್ತು. ಇವಳು ಬೇರೆ ಹೋಗ್ತಾನೆ ಹೇಳ್ತಿದ್ಲು, ನನಗೆ popcorn ತೆಗ್ಸ್ಕೊಡು, ಐಸ್ ಕ್ರೀಮ್ ತೆಗ್ಸ್ಕೊಡು ಅಂತ ಹೇಳ್ತಿದ್ಲು. ಹೇಗೂ ಐಸ್ ಕ್ರೀಮ್ ಹೆಂಗೂ ಕೊಡೋಂಗಿಲ್ಲ, ತುಂಬ ಕೂಲಿತ್ತು ವೆದರ್, ಅದಕ್ಕೆ ಪಾಪ್ಕಾರ್ನೇ ತಗೋ ಅಂತ ಹೇಳಿದೆ. ಇವಳು ಪಾಪ್ಕಾರ್ನ್ನ ಬಂದವಳೆ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಾಗೆ ನನಗೆ ಆಯಿಲ್ ಬೇಕಿತ್ತು, ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಿತ್ತು, ಹಾಗೆ ತಗೊಂಡೆ. ತಗೊಂಡು ಮನೆಗೆ ಬಂದ್ವಿ. ಇವಳು ಬಂದವಳೆ ನಂಗೆ popcorn ಫಸ್ಟ್ ಮಾಡಿಕೊಡು ಅಂತ ಹೇಳಿದ್ಲು. ಅದಕ್ಕೆ ಅವಳಿಗೆ ಫಸ್ಟ್ popcorn ಎಲ್ಲ ಮಾಡಿ ಕೊಟ್ಟೆ. ಅವಳು popcorn ತಿನ್ನೋಕ್ಕೆ ಖುಷಿಯಿಂದ ಹೋಗ್ತಿದ್ಲು. ಇವಳಂತೂ ಇವತ್ತು ಊಟನೇ ಮಾಡಲ್ಲ ಅನ್ಸ್ಕೊತೀನಿ, popcorn ಅಷ್ಟು ಮಾಡಿ ಕೊಡು ಅಂತ ಹೇಳಿದ್ಲು.